ಸಾಹುಕಾರನ ಅಡ್ಡೆಯಲ್ಲಿ ಇವತ್ತು ಸುಧಾಕರ್ ಎಂಟ್ರಿ ಆಗಿದೆ.
ನೇಹಾ ಪ್ರಕರಣವನ್ನು, ಕ್ಷುಲ್ಲಕ ವಿಚಾರಗಳನ್ನು ಹೇಳ್ತಕ್ಕಂಥದ್ದು.
ನೇಹ ಪ್ರಕರಣ ಕ್ಷುಲ್ಲಕ ಅನ್ಸುತ್ತೆ ತಮಗೆ? ಮೋದಿ ಅವರ ಗ್ಯಾರಂಟಿ ಜೊತೆಗೆ ಸಿದ್ದರಾಮಯ್ಯ ಅವರ ಗ್ಯಾರಂಟಿ.
ಕಾಂಗ್ರೆಸ್ ಏನೂ ಮಾಡಿಲ್ಲ 60 ವರ್ಷದಲ್ಲಿ. ಸಿದ್ದರಾಮಯ್ಯ ಸಾಹೇಬ್ರು ಇರ್ಬೋದು, ಡಿ.ಕೆ. ಶಿವಕುಮಾರ್ ಅವರು ಇರ್ಬೋದು, ಮಹಿಳೆಯರ ಮಾಂಗಲ್ಯದ ಬಗ್ಗೆ ಮಾತಾಡ್ತಾರೆ, ರಿಸರ್ವೇಷನ್ ಬಗ್ಗೆ ಮಾತಾಡ್ತಾರೆ. ನಮ್ಮ ಸಿದ್ದರಾಮಯ್ಯನವರ ಗ್ಯಾರಂಟಿ ಅಥವಾ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ನಾವು ಒಪ್ಕೊಂಡಿದ್ರು ಕೊಡ್ತೀವಿ ಅಂತ 2 ದಿವಸದಲ್ಲಿ ಮಾತು ಬದಲಾಯಿಸಿದ್ರು. ನನಗೆ ಗೊತ್ತಿರ್ತಕ್ಕಂಥದ್ದು ಕಾಂಗ್ರೆಸ್ ಗ್ಯಾರಂಟಿ ಮಾತ್ರ ಈ ದೇಶದಲ್ಲಿ, ಬರೀ ಸುಳ್ಳು.
ಸಿದ್ದರಾಮಯ್ಯ ಅವರು ಕೂಡ 2-3 ಬಾರಿ ಬಂದು ಹೋದಂತಹ ನಿದರ್ಶನಗಳಿದೆ. ಅಂದ್ರೆ ಶೆಟ್ಟರ್ ಮೇಲಿನ ಸೇಡ ಇದು.
ಈ ಭಾಗದಲ್ಲಿ ಬಿಜೆಪಿಯ ಪ್ರಾಬಲ್ಯ ಹೆಚ್ಚಿದೆ. ಸುಮಾರು 15-20 ವರ್ಷಗಳಿಂದ ಸತತವಾಗಿ ಬಿಜೆಪಿಯ ಲೋಕಸಭಾ ಸದಸ್ಯರು ಗೆಲ್ತಾ ಇದ್ದಾರೆ.
ಮೃಣಾಲ್ ಹೆಬ್ಬಾಳ್ಕರ್ ಆಗಿರಬಹುದು, ಮತ್ತೊಂದು ಕಡೆ ಚಿಕ್ಕೋಡಿಯಲ್ಲಿ ಸತೀಶ್ ಜಾರಕಿಹೊಳಿ ಅವರ ಪುತ್ರಿಗೆ ಟಿಕೆಟ್ ಅನ್ನ ಕೊಟ್ಟಿರುವಂತಹ ಕೆಲಸ ಆಗಿದೆ. ಕಾರ್ಯಕರ್ತರು ಯಾರು ಕೂಡ ಸಿಗ್ಲಿಲ್ವಾ ಅನ್ನೋದು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು ಸೈಯದ್ ಹಿದಾಯತ್. ಈಗಾಗಲೇ 150 ಲೋಕಸಭಾ ಕ್ಷೇತ್ರಗಳು ಕವರ್ ಆಗಿದೆ Hello Hindu ಚಾನೆಲ್ನ ಮೂಲಕ. ಇವತ್ತು ನಾವು ಮತ್ತೆ ಬೆಳಗಾವಿಗೆ ಬಂದಿದ್ದೀನಿ. ಯಾಕೆ ಬೆಳಗಾವಿಯಲ್ಲಿ ಅಷ್ಟೊಂದು ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದೀರಿ ಅಂತಂದ್ರೆ ಫೈಟ್ ಆ ಥರ ನಡೀತಾ ಇದೆ. ಸೊ ಸಾಹುಕಾರನ ಅಡ್ಡೆಯಲ್ಲಿ ಇವತ್ತು ಸುಧಾಕರ್ ಎಂಟ್ರಿ ಆಗಿದೆ. ಏನ್ ಮಾಡಕ್ ಹೊರಟಿದ್ದೀರಿ ಸರ್ ಸಾಹುಕಾರನ ಅಡ್ಡೆಯಲ್ಲಿ?
ನೋಡಿ, ನಾನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯ ಪರವಾಗಿ ಬಂದಿದ್ದೀವಿ. ರಾಜ್ಯದಲ್ಲಿ ಯಾವುದೇ ಕ್ಷೇತ್ರದಲ್ಲಿ ಹೋಗಿ ಪಕ್ಷದ ಪರವಾಗಿ ಕೆಲಸ ಮಾಡಲಿಕ್ಕೆ ಯಾರಿಗೂ ಏನೂ ಅಡ್ಡಿ ಇಲ್ಲ. ಅದರಿಂದ ಇದು ಸಾಹುಕಾರ ಕ್ಷೇತ್ರ ಮತ್ತೊಬ್ಬರ ಕ್ಷೇತ್ರ ಅಂತಕ್ಕಂಥದ್ದಲ್ಲ. ಇಲ್ಲಿ ನಮ್ಮ ಅಭ್ಯರ್ಥಿ ಮೃಣಾಲ್ ಯಾರಿದ್ದಾರೆ, ಹೆಬ್ಬಾಳ್ಕರ್ ಅವರು, ಅವರ ಪರವಾಗಿ ಪಕ್ಷದ ಜವಾಬ್ದಾರಿಯನ್ನು ನಿಭಾಯಿಸಲಿಕ್ಕೆ ಇವತ್ತು ನಾವು ಬಂದಿದ್ದೇವೆ.
ಓಕೆ, ಇನ್ಫ್ಯಾಕ್ಟ್ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಸಾಮಾನ್ಯ ಕಾರ್ಯಕರ್ತನದ್ದು ಕೂಡ ಇದೇ ಪ್ರಶ್ನೆ. ಮೃಣಾಲ್ ಹೆಬ್ಬಾಳ್ಕರ್ ಆಗಿರಬಹುದು, ಮತ್ತೊಂದು ಕಡೆ ಚಿಕ್ಕೋಡಿಯಲ್ಲಿ ಸತೀಶ್ ಜಾರಕಿಹೊಳಿ ಅವರ ಪುತ್ರಿಗೆ ಟಿಕೆಟ್ ಅನ್ನ ಕೊಟ್ಟಿರುವಂತಹ ಕೆಲಸ ಆಗಿದೆ. ಕಾರ್ಯಕರ್ತರು ಯಾರು ಕೂಡ ಸಿಗ್ಲಿಲ್ವಾ ಅನ್ನೋದು.
ನೋಡಿ, ಈಗ ಯಾವುದೇ ಚುನಾವಣೆ ವ್ಯವಸ್ಥೆಯಲ್ಲಿ ಕಾರ್ಯಕರ್ತರ ಮತ್ತು ಮುಖಂಡರ ಅಭಿಪ್ರಾಯ ಪಡೆದು ಟಿಕೆಟನ್ನು ಹಂಚಿಕೆ ಮಾಡ್ತಕ್ಕಂಥದ್ದು. ಈ ಭಾಗದಲ್ಲಿ ಇರ್ತಕ್ಕಂಥ ಶಾಸಕರಿರ್ಬೋದು ಅಥವಾ ಸ್ಪರ್ಧೆ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳಿರ್ಬೋದು, ಒಟ್ಟಾರೆಯಾಗಿ ಅವರ ಅಭಿಪ್ರಾಯವನ್ನು ಪಡ್ಕೊಂಡು ಇವತ್ತು ಅವರನ್ನು ಆಯ್ಕೆ ಮಾಡಿರ್ತಕ್ಕಂಥದ್ದು. ಈಗ ನಾನು ಕೂಡ ಒಂದು ರಾಜಕೀಯ ಕುಟುಂಬದ ಹಿನ್ನೆಲೆಯಿಂದ ಬಂದಿರತಕ್ಕಂಥವನು.
ಹೌದು.
ನಾವು ಜನರ ಮಧ್ಯೆ ಸಂಪರ್ಕ ಇಟ್ಕೊಂಡು ಜನರ ಒಡನಾಟ ಇಟ್ಕೊಂಡಿದ್ರೆ, ಜನ ನಮ್ಮ ಮೇಲೆ ವಿಶ್ವಾಸ ಇದ್ದರೆ ಯಾಕೆ ಕೊಡಬಾರ್ದು ಅಂತಕ್ಕಂಥದ್ದು ಇದೇ ವಿಷಯ. ಅದೇ ರೀತಿ ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರ ಮೃಣಾಲ್ ಅವರು ಅವರ ತಾಯಿಯ ಚುನಾವಣೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಜನರ ಸಂಪರ್ಕವನ್ನು ಬೆಳೆಸ್ಕೊಂಡಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರ ಪುತ್ರಿ ಪ್ರಿಯಾಂಕಾ ಅವರು ಸಹ ತಮ್ಮ ತಂದೆಯವರ ಚುನಾವಣೆ, ಇವೆಲ್ಲ ಜವಾಬ್ದಾರಿಗಳನ್ನು ಹೊತ್ಕೊಂಡು ರಾಜಕೀಯ ಅನುಭವವನ್ನು ಪಡೆದಿದ್ದಾರೆ. ಬಹುಶಃ ಈ ಭಾಗದ ಮುಖಂಡರೆಲ್ಲರ ಅಭಿಪ್ರಾಯ, ಯಾಕಂದರೆ ಈ ಭಾಗದಲ್ಲಿ BJPಯ ಪ್ರಾಬಲ್ಯ ಹೆಚ್ಚಿದೆ. ಸುಮಾರು 15-20 ವರ್ಷಗಳಿಂದ ಸತತವಾಗಿ BJPಯ ಲೋಕಸಭಾ ಸದಸ್ಯರು ಗೆಲ್ತಾ ಇದ್ದಾರೆ. ಆ ಕಾರಣದಿಂದ ಇಲ್ಲಿ ಪ್ರಬಲವಾದಂಥ ಅಭ್ಯರ್ಥಿ ಇರಬೇಕು. ಒಂದು ಹೆಸರುವಾಸಿಯಾಗಿರ್ತಕ್ಕಂಥ ಮನೆತನದಿಂದ ಬಂದಾಗ ಜನರ ವಿಶ್ವಾಸವನ್ನು ಗಳಿಸಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಒಂದು ಅಭಿಪ್ರಾಯದ ಮೇಲೆಗೆ ಇಲ್ಲಿರ್ತಕ್ಕಂಥ ಮುಖಂಡರ ಒಟ್ಟಾರೆ ಅಭಿಪ್ರಾಯದ ಮೇರೆಗೆ ಇವತ್ತು ಆಯ್ಕೆ ಮಾಡಿದ್ದಾರೆ.
ಸರ್, ಕಾನ್ಸ್ಟೆಂಟ್ಲಿ ಸಿದ್ದರಾಮಯ್ಯ ಅವರು ಕೂಡ 2-3 ಬಾರಿ ಬಂದು ಹೋದಂತಹ ನಿದರ್ಶನಗಳಿದೆ. ಬಹುಶಃ ಯಾವ ಕ್ಷೇತ್ರದ ಮೇಲೂ ಕೂಡ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಕಾನ್ಸಂಟ್ರೇಟ್ ಮಾಡದಂತೆ ಕಾಣಿಸ್ತಾ ಇಲ್ಲ. ಅಂದ್ರೆ ಶೆಟ್ಟರ್ ಮೇಲಿನ ಸೇಡ ಇದು?
ನೋಡಿ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈಗ ಮೊದಲನೇ ಹಂತದ ಒಂದು ಚುನಾವಣೆ ಪ್ರಚಾರದಲ್ಲೂ ಬಹಳಷ್ಟು ಸಕ್ರಿಯವಾಗಿ ಸಿದ್ದರಾಮಯ್ಯ ಸಾಹೇಬರು ಇರ್ಬೋದು, DK Shivakumar ಅವರು ಇರ್ಬೋದು, ಇಬ್ಬರು ತಮ್ಮ ಜವಾಬ್ದಾರಿಗಳನ್ನು ಹಂಚಿಕೊಂಡು ಎಲ್ಲ ಕ್ಷೇತ್ರಗಳಿಗೂ, ಎಲ್ಲ ಲೋಕಸಭಾ ಕ್ಷೇತ್ರಗಳಿಗೂ ಎರಡೆರಡು ಬಾರಿ ಬಂದಿದ್ದಾರೆ.
ಓಕೆ.
ಅದೇ ರೀತಿ ಇಲ್ಲೂ ಬಂದಿದ್ದಾರೆ. ಇದು ಜಗದೀಶ್ ಶೆಟ್ಟರ್ ಅವ್ರ ಮೇಲೆ ಸೇಡು ಮತ್ತೊಂದು ಪ್ರಶ್ನೆ ಇಲ್ಲ. ಯಾಕಂದರೆ ಜಗದೀಶ್ ಶೆಟ್ಟರ್ ಅವರ ರಾಜಕಾರಣ ಸಂಪೂರ್ಣವಾಗಿ BJPಯಲ್ಲಿ ಮಾಡಿರ್ತಕ್ಕಂಥದ್ದು. ಕೇವಲ ಕಾರಣಾಂತರದಿಂದ ಅವರು 6 ತಿಂಗಳು ಮಟ್ಟಿಗೆ ಅಥವಾ ಒಂದು 8-10 ತಿಂಗಳ ಮಟ್ಟಿಗೆ ಮಾತ್ರ ಅವರು ಕಾಂಗ್ರೆಸ್ ಜೊತೆ ಸಖ್ಯವನ್ನು ಬೆಳೆಸ್ಕೊಂಡಿದ್ದಾರೆ. ಅದರಿಂದ ಅವ್ರಿಗೆ ಯಾವುದೇ ರೀತಿಯಾಗಿ ಕಾಂಗ್ರೆಸ್ನ ಜೊತೆಯಲ್ಲಿ ನಂಟು ಇರಲಿಲ್ಲ.
ಓಕೆ.
ಕಾಂಗ್ರೆಸ್ ಅವರನ್ನು ಗೌರವದಿಂದ ನಡೆಸ್ಕೊಳ್ತು. ಟಿಕೆಟ್ ಸಿಗಲಿಲ್ಲ ಅಂತಕ್ಕಂಥ ಕಾರಣದಿಂದ ಅವರು ಏನು ಕಾಂಗ್ರೆಸ್ಸನ್ನು ಅರಸಿ ಬಂದರು, ಆ ಸಂದರ್ಭದಲ್ಲಿ ಅವರಿಗೆ ಟಿಕೆಟನ್ನು ಕೊಟ್ಟರು. ಆದರೆ ಅವರು ಇಷ್ಟು ಬಾರಿ ಶಾಸಕರಾಗಿ ಗೆದ್ದಿದ್ದಂಥ ಕ್ಷೇತ್ರದಲ್ಲಿ ಸ್ವಂತ ಹಿಡಿತ ಇಲ್ಲ ಅಂತಕ್ಕಂಥದ್ದು ಸಾಬೀತಾಯಿತು.
ಓಕೆ.
ಆ ಕಾರಣದ ಮೇಲೆ ಕೂಡ ಸೋತರು ಕೂಡ ಈ ರಾಜ್ಯದ ಒಬ್ಬ ಮಾಜಿ ಮುಖ್ಯಮಂತ್ರಿ ಅಂತಕ್ಕಂಥ ಒಬ್ಬ ಅಭಿಪ್ರಾಯದ ಮೇಲೆಗೆ ಕಾಂಗ್ರೆಸ್ ಪಕ್ಷ ಅವರ ಕೈ ಹಿಡಿತಕ್ಕಂಥ ಕೆಲಸ ಮಾಡಿ ಅವ್ರನ್ನ ವಿಧಾನ ಪರಿಷತ್ನ ಸದಸ್ಯರನ್ನಾಗಿ ಮಾಡ್ತು. ಆದರೂ ಕಾರಣ ಗೊತ್ತಿಲ್ಲ, ಎಲ್ಲ ಸಂದರ್ಭದಲ್ಲೂ ಅವರಿಗೆ ಗೌರವ ಕೊಡ್ತಕ್ಕಂಥ ರೀತಿಯಲ್ಲಿ ನಡ್ಕೊಳ್ತು. ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆ ಆದರೂ ಕೂಡ ವೇದಿಕೆಯಲ್ಲಿ ಅವರನ್ನು ಕೂರಿಸಿ ಅವರ ಹಿರಿತನವನ್ನು ಗುರುತಿಸ್ತಕ್ಕಂಥ ಕೆಲಸ ಮಾಡ್ತು. ಆದರೆ ಯಾವ ಕಾರಣ ಗೊತ್ತಿಲ್ಲ, ಯಾವ ಬ್ಲ್ಯಾಕ್ ಮೇಲ್ಗೆ ಭಯ ಬಿದ್ದು ಮತ್ತೊಂದು ಏನಿದೆ BJPಯವರ ತಂತ್ರಗಾರಿಕೆ ಇವತ್ತು ತಮಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಯಾವ ರೀತಿ ಅವರ ಮೇಲೆ ಒತ್ತಡ ಹಾಕಿ ಅವರನ್ನು ಮತ್ತೆ BJPಗೆ ವಾಪಸ್ ಬರ್ತಕ್ಕಂಥ ಕೆಲಸಕ್ಕೆ ಅವರು ಪ್ರಯತ್ನ ಮಾಡಿದ್ರು. ಅವರು ಬಹುಶಃ ನಾನು ನಿರೀಕ್ಷೆ ಮಾಡಿರಲಿಲ್ಲ. ಜಗದೀಶ್ ಶೆಟ್ಟರ್ ಅವ್ರ ಬಗ್ಗೆ ನನಗೆ ಭಾಳ ಗೌರವ. ಯಾಕಂದರೆ ನಾನು ಎರಡನೇ ಬಾರಿ ಶಾಸಕನಾಗಿದ್ದಾಗ ಮುಖ್ಯಮಂತ್ರಿ ಆಗಿದ್ದಂಥವ್ರು, ಭಾಳ ಪ್ರೀತಿ ವಿಶ್ವಾಸದಿಂದ ಮಾತಾಡ್ತಕ್ಕಂಥ ವ್ಯಕ್ತಿ ಆಗಿದ್ದರು. ನಾನು ಇಷ್ಟು ರಾಜಕೀಯ ಅನುಭವ ಇರ್ತಕ್ಕಂಥವ್ರು ಈ ರೀತಿಯಾಗಿ ಕೇವಲ 8-10 ತಿಂಗಳಿಗೆ ತಮ್ಮ ರಾಜಕೀಯ ಒಂದು ನಿಲುವನ್ನು ಬದಲಿಸ್ತಾರೆ ಅಂತಕ್ಕಂಥದ್ದು ನಾನು ಊಹಿಸಿರಲಿಲ್ಲ.
ಹ್ಮ್ ಹ್ಮ್
ಬಹುಶಃ ಬೇರೆ ಯಾರಾದರೂ ಮಾಡಿದರೆ ನಾನು ಅದನ್ನು ಒಪ್ಕೋಬೋದಾಗಿತ್ತು.
ಓಕೆ.
ಆದರೆ ಜಗದೀಶ್ ಶೆಟ್ಟರ್ ಅಂತಾರ ಅವ್ರ ಥರ ಇರ್ತಕ್ಕಂಥ ಅನುಭವಿ ರಾಜಕಾರಣಿ ಈ ರೀತಿಯಾಗಿ ಪಕ್ಷಾಂತರ ಮಾಡ್ತಾರೆ ಕಮ್ಮಿ ಸಮಯದಲ್ಲಿ, ಕಾರಣ ಇಲ್ಲದೆ ಇರೋಂತಕ್ಕಂಥದ್ದು ನಂಬಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್ ಓಕೆ, ಮೋದಿ ಅವರ ಗ್ಯಾರಂಟಿ ಜೊತೆಗೆ ಸಿದ್ದರಾಮಯ್ಯ ಅವರ ಗ್ಯಾರಂಟಿ, ಗ್ಯಾರಂಟಿ ಕಾಪಿ ಮಾಡಿದವ್ರು ಯಾರು ಅನ್ನುವಂಥದ್ದು ತುಂಬಾ ಜನರಿಗೆ ಗೊತ್ತಿಲ್ಲ. ಅದನ್ನ ಹೇಗೆ ಕನ್ವೆ ಮಾಡ್ತೀರಿ?
ನೋಡಿ, ಈಗ ಗ್ಯಾರಂಟಿಗಳ ಬಗ್ಗೆ ಅವಹೇಳನ ಮಾಡಿರ್ತಕ್ಕಂಥದ್ದು ಈ ದೇಶದ ಪ್ರಧಾನಮಂತ್ರಿ ಮೋದಿಯವರು.
ಹ್ಮ್ ಹ್ಮ್ ಹ್ಮ್
ಅನುಷ್ಠಾನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನು ಹೇಳಿರ್ತಕ್ಕಂಥದ್ದು ಅವರು.
ಹ್ಮ್ ಹ್ಮ್
ಅನುಷ್ಠಾನ ಆಯಿತು ಅಂದಮೇಲೆ ಅದನ್ನು ಅನುಕರಣೆ ಮಾಡಿ ಬೇರೆ ಕಡೆ ಗ್ಯಾರಂಟಿ, ಮೋದಿ ಗ್ಯಾರಂಟಿ ಅಂತಕ್ಕಂಥ ಹೆಸರನ್ನು ಹುಟ್ಟಾಕಿದ್ರು.
ಹ್ಮ್ ಹ್ಮ್ ಹ್ಮ್
ನಾವು ಗ್ಯಾರಂಟಿ ಅಂತ ಪದ ಬಳಸದೇ ಇದ್ರೂ ಸಹ 2014ರಲ್ಲಿ ಈ ದೇಶದಲ್ಲಿ ಒಂದು ಬದಲಾವಣೆ ತರ್ತೀವಿ ಅಂತ ಹೇಳಿ ಹಲವಾರು ವಿಚಾರಗಳ ಬಗ್ಗೆ ಈ ಜನರ ವಿಶ್ವಾಸವನ್ನು ಗಳಿಸ್ತಾವಂತ ಪ್ರಯತ್ನ ಮಾಡಿದ್ರು BJPಯವರು.
ಹ್ಮ್ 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 ಓಕೆ.
ಈಗ 10 ವರ್ಷ ಕಳೆದಿದೆ. ಅವ್ರು ಕೊಟ್ಟಂಥ ಭರವಸೆಗಳು, ಭರವಸೆ ಅಂತಾದರೂ ಹೇಳಿ, ಮೋದಿ ಗ್ಯಾರಂಟಿ ಆದರೂ ಹೇಳಿ, ಅದು ವಿಫಲ ಆಗಿದೆ.
ಹ್ಮ್ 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 ಹ್ಮ್
ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂದರು, 2 ಕೋಟಿ ಉದ್ಯೋಗ ಪ್ರತಿ ವರ್ಷ, 20 ಕೋಟಿ ಉದ್ಯೋಗ ಸೃಷ್ಟಿ ಆಗಬೇಕಿತ್ತು, ವಿಫಲ ಆಗಿದೆ.
ಓಕೆ. ಹ್ಮ್ ಹ್ಮ್
ರೈತರ ಆದಾಯದಲ್ಲಿ ದ್ವಿಗುಣ ಮಾಡ್ತೀವಿ ಅಂದರು. ರೈತರಿಗೆ ಇವತ್ತು ಸಬ್ಸಿಡಿಯನ್ನು ಹಿಂಪಡೆದು ದೊಡ್ಡ ಮಟ್ಟದಲ್ಲಿ ಅವರ ಮೇಲೆ ಹೊರೆ ಹಾಕಿದ್ದಾರೆ.
ಹ್ಮ್ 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 ಹ್ಮ್
ಯಾವುದೇ ಆದಾಯ ದ್ವಿಗುಣ ಆಗಲಿಲ್ಲ, ಬದಲಿಯಾಗಿ ರೈತರ ಮೇಲೆ ಗುಂಡಾಯಿಸಿರ್ತಾರೆ.
ಹ್ಮ್ ಹ್ಮ್
ಹಲವಾರು ಈ ರೀತಿ ಇವತ್ತು ನದಿಗಳ ಜೋಡಣೆ ಮಾಡ್ತೀವಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಯಾವ ನದಿ ಎಲ್ಲಿಗೆ ಜೋಡಣೆ ಆಗಿದೆ ಅಂತ ಅವರೇ ಉತ್ತರ ಕೊಡಬೇಕಾಗತ್ತೆ.
ಓಕೆ.
ಕಾಂಗ್ರೆಸ್ ಏನೂ ಮಾಡಿಲ್ಲ 60 ವರ್ಷದಲ್ಲಿ, ನಾವು ಇವೆಲ್ಲ ಮಾಡ್ತೀವಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
GST ಭಾಳ ಅವೈಜ್ಞಾನಿಕವಾಗಿ ಇವತ್ತು ಬಡವರ ಮೇಲೆ ಹೊಟ್ಟೆ ಮೇಲೆ ಹೊಡೆದಿರ್ತಕ್ಕಂಥದ್ದು. GSTಯನ್ನು ಅವೈಜ್ಞಾನಿಕವಾಗಿ GST ಸರಿ ಇಲ್ಲ ಅಂತ ಹೇಳಿದವರು ಅವರು.
ಹ್ಮ್ ಹ್ಮ್
GST ತಂದಂಥದ್ದು ಕಾಂಗ್ರೆಸ್ ಮುಂದೆ ತಂದಂಥ, ಆದರೆ ಅದನ್ನು ಅನುಷ್ಠಾನ ಮಾಡಿರ್ತಕ್ಕಂಥವ್ರು BJPಯವರು.
ಹ್ಮ್ ಹ್ಮ್ ಓಕೆ.
ಅದು ಇವತ್ತು ದೊಡ್ಡ ಮಟ್ಟದಲ್ಲಿ ಇವತ್ತು ಚರ್ಚೆ ಆಗ್ತಾ ಇದೆ.
ಹ್ಮ್ ಹ್ಮ್
ನಾವು ಬಳಸ್ತಕ್ಕಂಥ ಆಹಾರ ಪದಾರ್ಥಗಳ ಮೇಲೆ, ಹಾಲಿನ ಮೇಲೆ, ಮೊಸರು ಮೇಲೆ, ಇವತ್ತು ಎಲ್ಲ ಪದಾರ್ಥಗಳ ಮೇಲೆ, ಮುಖ್ಯವಾಗಿ ಬಡವರಿಗೆ ಯಾವುದು ಇವತ್ತು ಹತ್ರ ಇದೆ ಮಾಡಿದ್ರು.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಹ್ಮ್
ಮತ್ತು ಎಲ್ಲರಿಗೂ ಗ್ಯಾಸ್ ಸಿಲಿಂಡರ್ ಕೊಡ್ತೀವಿ ಅಂತ ಹೇಳಿದ್ರು.
ಓಕೆ.
ಇವತ್ತು ಗ್ಯಾಸ್ ಸಿಲಿಂಡರ್ ಬೆಲೆ 1200 ಇತ್ತು.
ಹ್ಮ್ ಹ್ಮ್
ಚುನಾವಣೆ ಬಂತು ಅಂಥೇಳಿ ಇವತ್ತು 850 ರೂಪಾಯಿಗೆ ಇಳಿಸಿದ್ದಾರೆ.
ಹ್ಮ್
ನಮ್ಮ ಸರ್ಕಾರ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ವಿ, ಅಕ್ಕಿ 34 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ವಿ.
ಹ್ಮ್ ಹ್ಮ್
ನಾವು ಒಪ್ಕೊಂಡಿದ್ರು ಕೊಡ್ತೀವಿ ಅಂತ. 2 ದಿವಸದಲ್ಲಿ ಮಾತು ಬದಲಾಯಿಸಿದ್ರು.
ಹ್ಮ್ ಹ್ಮ್
ಈಗ ಮೊನ್ನೆ 2 ತಿಂಗಳಿಂದ ಭಾರತ್ ರೈಸ್ ಅಂತ ತರ್ತಾರೆ, 29 ರೂಪಾಯಿಗೆ ಅಕ್ಕಿ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದು ವಸ್ತುಸ್ಥಿತಿ ಏನಂದರೆ 19 ರೂಪಾಯಿ ಮಾತ್ರ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾಗೆ ಹೋಗುತ್ತೆ.
ಓಕೆ.
ಇನ್ನು 10 ರೂಪಾಯಿ ಯಾರು ಇವತ್ತು ಇದನ್ನು ವಿತರಣೆ ಮಾಡ್ತಾರೆ, ಯಾರ್ಯಾರು ದಳ್ಳಾಳಿಗಳ ಮಧ್ಯ ಮಧ್ಯದಲ್ಲಿ BJPಯವರು ಸೇರಿದ್ದಾರೆ, 10 ರೂಪಾಯಿ ಅವ್ರಿಗೆ ಸೇರುತ್ತೆ.
ಹ್ಮ್ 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 ಹ್ಮ್
ನಾವು 34 ರೂಪಾಯಿ ನೇರವಾಗಿ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಕೊಡ್ತೀವಿ ಅಂದರೆ ಕೊಡಲಿಲ್ಲ.
ಹ್ಮ್ ಹ್ಮ್ ಓಕೆ.
ಆದರೆ ಇವತ್ತು ದಳ್ಳಾಳಿಗಳಿಗೆ ಅವರ ಪಕ್ಷಕ್ಕೆ ಯಾರು ಹಣ ಕೊಡ್ತಾರೆ ಅಂಥವ್ರಿಗೆ ಇವತ್ತು ಲಾಭ ಮಾಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ದಾರೆ.
ಹ್ಮ್
ಪ್ರತಿಯೊಂದು ಬಾರಿ ಇವರು ಏನು ಗೋ ಹತ್ಯೆ ನಿಷೇಧ ಅಂತಕ್ಕಂಥದ್ದು ವಿಚಾರವನ್ನು ಮುನ್ನೆಲೆಗೆ ತರ್ತಾರೆ, ಕಾಯ್ದೆಗಳನ್ನು ಮಾಡುವಂಥ ಪ್ರಯತ್ನ ಮಾಡ್ತಾರೆ.
ಹ್ಮ್ ಹ್ಮ್
ಇವತ್ತು ನಿಮಗೆ ಎಲೆಕ್ಟ್ರಲ್ ಬಾಂಡ್ಸ್, ಇವತ್ತು ದೇಶದ ದೊಡ್ಡ ಬೀಫ್ ಎಕ್ಸ್ಪೋರ್ಟರ್, ಏನು leather exporter, beef exporter, leather exporters, ಅವರು ಎಷ್ಟು ಇವತ್ತು ಹಣ ಕೊಟ್ಟಿದ್ದಾರೆ ಬಿಜೆಪಿಗೆ ಎಲೆಕ್ಟ್ರಲ್ ಬಾಂಡ್ಸಲ್ಲಿ?
ಹ್ಮ್
ಏನಾಗಾರ ಇವ್ರದ್ದು ದ್ವಂದ್ವ ನೀತಿ? ಇಲ್ಲಿ ಒಂದು ಕಡೆ ವಿರೋಧ ಮಾಡ್ತೀರ ಗೋಹತ್ಯೆ ಅಂತ, ಇವತ್ತು ಅವರಿಂದ ನೀವು ಯಾರು ಇವತ್ತು ರಫ್ತು ಮಾಡ್ತಾರೆ ಅವ್ರ ಹತ್ರ ನೀವು ಎಲೆಕ್ಟ್ರಲ್ ಬಾಂಡ್ ರೂಪದಲ್ಲಿ ನೂರಾರು ಕೋಟಿ ದುಡ್ಡು ತಗೊಳ್ತೀರಾ. ಇದು ಮೋದಿಯವರ ಗ್ಯಾರಂಟಿ. ದೇಶದ ಜನರನ್ನ ವಂಚನೆ ಮಾಡ್ತಕ್ಕಂಥದ್ದು ಮೋದಿಯವರ ಗ್ಯಾರಂಟಿ, ನಮ್ಮ ಸಿದ್ದರಾಮಯ್ಯನವರ ಗ್ಯಾರಂಟಿ ಅಥವಾ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ. ಏನು ಮಾತು ಕೊಟ್ಟಿದ್ವಿ ಚುನಾವಣೆ ಪೂರ್ವದಲ್ಲಿ, ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಕೋಲಾರ್ನಲ್ಲಿ ಬಂದು ಸಾರ್ವಜನಿಕ ಸಭೆಯಲ್ಲಿ ಹೇಳಿದ್ರು, ಪಕ್ಷ ಅಧಿಕಾರಕ್ಕೆ ಬಂದ ತಕ್ಷಣ ಮೊದಲನೇ ಸಂಪುಟದಲ್ಲಿ ಇದಕ್ಕೆ ತೀರ್ಮಾನ ಮಾಡ್ತೀವಿ ಅಂತಕ್ಕಂಥ. ಅದೇ ರೀತಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, DK Shivakumar ಅವರು ಸಂಪುಟದ ಮೊದಲನೇ ಸಭೆಯಲ್ಲೇ ಇದಕ್ಕೆ ಅನುಷ್ಠಾನ ಮಾಡುವಂಥದ್ದಕ್ಕೆ ಅದಕ್ಕೆ ಚಾಲನೆ ಕೊಟ್ಟರು. 8 ತಿಂಗಳ ಒಳಗಾಗಿ 5 ಗ್ಯಾರಂಟಿಗಳನ್ನು ತಲುಪಿಸುವಂಥ ಕೆಲಸ ಮಾಡಿದ್ದೀವಿ. ಈ ರಾಜ್ಯದ ಬಡವರಿಗೆ ಭೀಕರವಾದಂಥ ಬರಗಾಲದ ಸನ್ನಿವೇಶದಲ್ಲಿ ಕೂಡ ಅವರಿಗೆ ಕಷ್ಟ ಆಗದ ರೀತಿಯಲ್ಲಿ ಇವತ್ತು ನಮ್ಮ ಗ್ಯಾರಂಟಿಗಳು ಅವರ ಕೈ ಹಿಡಿದಿದೆ. ಇದಕ್ಕಿಂತ ಮಿಗಿಲಾಗಿ ಯಾವ ಗ್ಯಾರಂಟಿ ನನಗೆ ಗೊತ್ತಿರ್ತಕ್ಕಂಥದ್ದು ಕಾಂಗ್ರೆಸ್ ಗ್ಯಾರಂಟಿ ಮಾತ್ರ ಈ ದೇಶದಲ್ಲಿ. ಮೋದಿಯವರ ಗ್ಯಾರಂಟಿ ಬರೀ ಸುಳ್ಳು, ಅಚ್ಚೇ ದಿನಿಲ್ಲ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಇಲ್ಲ, ಇವೆಲ್ಲ ಕೇವಲ ಹೇಳಿಕೆಗೆ ಜನರನ್ನ ಮರಳು ಮಾಡ್ತಕ್ಕಂಥದ್ದಕ್ಕೆ. ಅದರಿಂದ ಇದ್ರ ಬಗ್ಗೆ ಇವತ್ತು ಜನ ಅರ್ಥ ಮಾಡ್ಕೊಂಡಿದ್ದಾರೆ. ಇತ್ತೀಚಿನ ಅವರ ಹೇಳಿಕೆಗಳನ್ನು ನೋಡಿದಾಗ 5 ವರ್ಷದಿಂದ ಅವರು ಯಾವ ರೀತಿ ಹೇಳಿಕೆಗಳು ಕೊಡ್ತಾಯಿದ್ರು, ಭಾಷಣ ಮಾಡ್ತಾಯಿದ್ರು. ಇವತ್ತು 10 ವರ್ಷ ಬರೀ ಟ್ರೈಲರ್ ಅಂತ ಹೇಳ್ತಾರೆ. ಯಾಕೆ ತಮ್ಮ ಟ್ರೈಲರ್ ಬಗ್ಗೆ, ಸಾಧನೆಗಳ ಬಗ್ಗೆ ಮಾತಾಡಬಾರ್ದು? ಯಾಕೆ Hindu ಮಹಿಳೆಯರ ಮಂಗಳಸೂತ್ರದ ಬಗ್ಗೆ ಮಾತಾಡ್ತೀರಾ? ಇದನ್ನು ಯಾಕೆ ತರುವಂಥ ಅವಶ್ಯ? ಒಬ್ಬ ಪ್ರಧಾನಮಂತ್ರಿ, ಈ ದೇಶದ ಪ್ರಧಾನಮಂತ್ರಿ, ಈಗಲೂ ಅವರು ಪ್ರಧಾನಮಂತ್ರಿ, ಈ ರೀತಿ ಮಾತಾಡ್ಬೋದಾ? ಈ ಕೀಳು ಅಭಿರುಚಿಯ ರಾಜಕಾರಣ ಅವಶ್ಯಕತೆ ಇದೆ ಒಬ್ಬ ಪ್ರಧಾನಮಂತ್ರಿಗೆ. ಸಮಾಜದಲ್ಲಿ ಇವತ್ತು ಒಡಕನ್ನು ಮೂಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಕೇವಲ ಇವತ್ತು ರಾಜಕೀಯ ಅಧಿಕಾರಕ್ಕೋಸ್ಕರ. ಅಂಥವ್ರನ್ನ ನಾವು ಪ್ರಧಾನಮಂತ್ರಿ ಸ್ಥಾನದಲ್ಲಿ ಮತ್ತೆ ನೋಡ್ಲಿಕ್ಕೆ ಸಾಧ್ಯ ಇದೆಯಾ? ಖಂಡಿತ ಈ ದೇಶದ ಜನ ಇವತ್ತು ಸಂವಿಧಾನದ ರಕ್ಷಣೆಗೋಸ್ಕರ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರ ಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ.
ಓಕೆ, ಫೈನಲ್ ಕ್ವೆಶನ್ ಸರ್, ಕೋಲಾರದ ಬಗ್ಗೆ ಕೇಳಲಿಲ್ಲ ಅಂತಂದ್ರೆ ಇಂಟರ್ವ್ಯೂ ಪೂರ್ಣ ಆಗೋದಿಲ್ಲ. ಹೇಗಿದೆ ಫೈನಲ್ ಮೂಮೆಂಟ್ ಅಲ್ಲಿ ನೀವು ನೋಡಿರ್ತೀರಿ ಚುನಾವಣೆ ಎಲ್ಲ ಮುಗಿದ ನಂತರ?
ಕೋಲಾರಲ್ಲಿ ನಾವು ಖಂಡಿತ ಗೆಲ್ತೇವೆ. ಕೋಲಾರನ ಇತಿಹಾಸ ಏನಂದ್ರೆ, ಲೋಕಸಭಾ ಚುನಾವಣೆಯಲ್ಲಿ ಇದುವರೆಗೂ ಎರಡು ಬಾರಿ ಮಾತ್ರ ಕಾಂಗ್ರೆಸ್ ಪಕ್ಷ ಸೋತಿರ್ತಕ್ಕಂಥದ್ದು. ಸಣ್ಣ ಪುಟ್ಟ ಸಮಸ್ಯೆ ಆಯಿತು ಟಿಕೆಟ್ ವಿಚಾರದಲ್ಲಿ, ಆದರೆ ಎಲ್ಲರೂ ಇವತ್ತು ಒಗ್ಗಟ್ಟಾಗಿ ಪಕ್ಷದ ಒಂದು ನಿಷ್ಠಾವಂತ ಕಾರ್ಯಕರ್ತನಿಗೆ ಅವಕಾಶ ಮಾಡಿಕೊಟ್ರು. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಅಂದರೆ ನಾನು ಚಿಕ್ಕಬಳ್ಳಾಪುರದ ಜಿಲ್ಲಾ ಉಸ್ತುವಾರಿ ಸಚಿವ, ನನ್ನ ಕ್ಷೇತ್ರ ಕೋಲಾರಕ್ಕೆ ಬರುತ್ತೆ.
ನಮ್ಮ ಕೋಲಾರದ ಜಿಲ್ಲಾ ಉಸ್ತುವಾರಿ ಸಚಿವರು ಬೈರತಿ ಸುರೇಶ್ ಅವರು, ಅವರ ಜೊತೆಯಲ್ಲಿ ನಾನು, ನಾವೆಲ್ಲರೂ ಒಟ್ಟಾಗಿ ಆ ಒಂದು ಲೋಕಸಭಾ ಕ್ಷೇತ್ರವನ್ನು ಗೆಲ್ಲಿಸ್ಕೊಳ್ಳಿಕ್ಕೆ ನಾವು ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ಜನರ ವಿಶ್ವಾಸ ಗಳಿಸಿದ್ದೀವಿ ಅಂತಕ್ಕಂಥ ನಂಬಿಕೆ ಇದೆ.
ಓಕೆ.
100ಕ್ಕೆ 100 ನಮ್ಮ ಕೆ ವಿ ಗೌತಮ್ ಅವರು ಆ ಭಾಗದ ಲೋಕಸಭಾ ಸದಸ್ಯರಾಗಿ ಆಯ್ಕೆ ಆಗ್ತಾರೆ.
ಬಟ್ ಎಲ್ಲೋ ಒಂದು ಕಡೆ ತುಂಬಾ ಫ್ಯಾಕ್ಟರ್ಗಳಿದೆ ಸರ್ ಗೌತಮ್ ಅವರ ಗೆಲುವಿಗೆ ಅಡೆತಡೆಗಳಾಗೋದಕ್ಕೆ. ಒಂದು ಫ್ಯಾಕ್ಟರ್, ನಾರಾಯಣ ಸ್ವಾಮಿ ಅವರು ಕಡಿಮೆ ಲೀಡಲ್ಲಿ ಕಳೆದ ಬಾರಿ ಚುನಾವಣೆಯಲ್ಲಿ ಗೆದ್ದಿದ್ರು. ಆಪೋಸಿಟ್ ನಿಂತದ್ದು ಮಲ್ಲೇಶ್ ಬಾಬು. ತಮಗೆ ರೂಟ್ ಕ್ಲಿಯರ್ ಆಗಲಿ ಅನ್ನೋ ಕಾರಣಕ್ಕೆ ಮಲ್ಲೇಶ್ ಬಾಬು ಅವ್ರಿಗೆ ಎಲ್ಲೋ ಒಂದ್ ಕಡೆ ಸಪೋರ್ಟ್ ಮಾಡಿಬಿಟ್ರಾ ಅನ್ನೋ ಪ್ರಶ್ನೆ ಇದೆ. ಅದ್ರ ಜೊತೆ ಜೊತೆಗೆ ತಮ್ಮ ಅಳಿಯನಿಗೆ ಟಿಕೆಟ್ ಸಿಗ್ಲಿಲ್ಲ ಅನ್ನೋ ಕಾರಣಕ್ಕೆ ಮುನಿಯಪ್ಪ ಅವರು ಕೂಡ ಮುನಿಸ್ಕೊಂಡಿದ್ದಾರೆ. ಮತ್ತೊಂದು ಕಡೆ KGF ನ ರೂಪಕಲಾ ಅವರು ಕೂಡ ಮುನಿಸ್ಕೊಂಡಿದ್ರು ಅನ್ನುವಂಥ ಮಾತುಗಳಿದೆ. ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಿದ್ರ ನೀವು, ಟು ಬಿ ಫ್ರಾಂಕ್?
ನೋಡಿ, ಈಗ KGFನ ರೂಪಕಲಾ ಅವರು ಭಾಳ ನಿಷ್ಠೆಯಿಂದ ಪಕ್ಷಕ್ಕೆ ಕೆಲಸ ಮಾಡಿದ್ದಾರೆ.
ಹ್ಮ್ ಹ್ಮ್
ಟಿಕೆಟ್ ಕೇಳುವಂಥ ಸಂದರ್ಭದಲ್ಲಿ ತಮ್ಮ ತಂದೆಯವರ ಮಾತಿಗೆ ಬೆಲೆ ಕೊಟ್ಟು ಅವರು ಪ್ರಯತ್ನ ಮಾಡಿರ್ತಕ್ಕಂಥದ್ದು ನಿಜ, ಅದು ಸರ್ವೇ ಸಾಮಾನ್ಯ.
ಹ್ಮ್ ಓಕೆ. ಹ್ಮ್ ಹ್ಮ್
ಆದರೆ ಅವರು ಪಕ್ಷದ ಹಿತದೃಷ್ಟಿಯಿಂದ ಪಕ್ಷಕ್ಕೆ ನಾನು ಏನೇ ಆಗಲಿ ಕೆಲಸ ಮಾಡ್ತೀನಿ ಅಂತಕ್ಕಂಥ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ.
ಹ್ಮ್ ಹ್ಮ್ ಓಕೆ.
ನಾರಾಯಣ ಸ್ವಾಮಿ ಅವ್ರ ವಿಚಾರ ಬಂದಾಗ 2 ಸತಿ ನಾರಾಯಣ ಸ್ವಾಮಿ ಅವ್ರ ಮೇಲೆ ಮಲ್ಲೇಶ್ ಬಾಬು ಅವರು ಸೋತಿದ್ದಾರೆ.
ಹ್ಮ್ ಹ್ಮ್
ನಾರಾಯಣ ಸ್ವಾಮಿ ಅವರಿಗೆ ಅಷ್ಟೇ ಪ್ರತಿಷ್ಠೆ ಇದೆ.
ಹ್ಮ್ ಹ್ಮ್
ಕಳೆದ ಬಾರಿ ಗೆದ್ದಂಥ ಮುನ್ಸ್ವಾಮಿ ಅವರು ಭಾಳಷ್ಟು ನಾರಾಯಣ ಸ್ವಾಮಿ ಅವರಿಗೆ ವೈಯಕ್ತಿಕವಾಗಿ ಭಾಳಷ್ಟು ತೊಂದರೆ ಆಗಿದೆ.
ಹ್ಮ್ ಓಕೆ.
ಈಗ ಸ್ಥಳೀಯವಾಗಿ ಮಲ್ಲೇಶ್ ಬಾಬು ಅವರು ಗೆಲ್ಲುವಂಥದ್ದು ಆದರೆ ಕೂಡ ನಾಳೆ ಬೆಳಗ್ಗೆ ಅವರಿಗೆ ಭಾಳಷ್ಟು ತೊಂದರೆಗಳಾಗ್ತವೆ.
ಹ್ಮ್ ಹ್ಮ್
ಆ ಕಾರಣದಿಂದ ನಮ್ಮೆಲ್ಲರಿಗಿಂತ ಹೆಚ್ಚಾಗಿ ನಾರಾಯಣ ಸ್ವಾಮಿಯವರು ಆ ಒಂದು ಕ್ಷೇತ್ರದಲ್ಲಿ ಏನು ಅದೊಂದು ಸ್ಥಳೀಯರು ಅಂತಕ್ಕಂಥ ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಅವರು ಆ ಒಂದು ಅಡ್ವಾಂಟೇಜ್ ಏನಿತ್ತು ಅದನ್ನು ಎಷ್ಟೇ ಮಾಡಿ ನಾನು ಅಲ್ಲಿ ಮೆಜಾರಿಟಿ ಕೊಡೋದಕ್ಕೆ ಅವಕಾಶ ಇಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಕೂಡ ಅವ್ರು ಹೇಳೋದು 5,000 ರಿಂದ 10,000 ನಮಗೆ ಕಾಂಗ್ರೆಸ್ಗೆ ಮೆಜಾರಿಟಿ ಬರ್ತದೆ ಅಂತಕ್ಕಂಥ ಮಾತು ಹೇಳ್ತಾ ಇದ್ದಾರೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್
ಇನ್ನು KH ಮುನಿಯಪ್ಪನವ್ರ ವಿಚಾರ ಬಂದಾಗ ಅವ್ರ ಅಳಿಯನಿಗೆ ಕೇಳಿರ್ತಕ್ಕಂಥದ್ದು ನಿಜ.
ಹ್ಮ್
ಆದರೆ ಅಂತಿಮವಾಗಿ ಪಕ್ಷದ ನಿಲುವಿಗೆ ನಾನು ಬದ್ಧ ಅಂತಕ್ಕಂಥ ಮಾತನ್ನು ನಾವು ಹೇಳಿದ್ವಿ, ಅವರು ಹೇಳಿದ್ವಿ.
ಓಕೆ.
ಅವರು ಕೂಡ 2-3 ಸಭೆಗಳಲ್ಲಿ ಬಂದು ಪ್ರಚಾರ ಮಾಡಿದ್ದಾರೆ.
ಹ್ಮ್ ಹ್ಮ್
ಆದ್ದರಿಂದ ಯಾರೇ ಪ್ರಯತ್ನ ಪಟ್ಟರು ಇವತ್ತು ಅಲ್ಲಿ ಕಾಂಗ್ರೆಸ್ನ ಭದ್ರಕೋಟೆ.
ಓಕೆ. ಹ್ಮ್ ಹ್ಮ್ ಹ್ಮ್
ನಾವೆಲ್ಲರೂ 8 ವಿಧಾನಸಭಾ ಕ್ಷೇತ್ರದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿದ್ದೀವಿ.
ಹ್ಮ್ ಓಕೆ.
ಯಾರೆಷ್ಟೇ ಹಿಂದ್ಗಡೆಯಿಂದ ಪ್ರಯತ್ನ ಮಾಡಿದರೂ ಸಹ, ಅಕಸ್ಮಾತ್ ಯಾರಾದರೂ ಯಾರು ಅಂತ ನನಗೆ ಗೊತ್ತಿಲ್ಲ, ಮಾಡಿದರೂ ಸಹ ಇವತ್ತು ಜನ ತೀರ್ಮಾನ ಮಾಡಿದರು.
ಹ್ಮ್ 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 ಓಕೆ.
5 ಗ್ಯಾರಂಟಿಗಳು ನುಡಿದಂತೆ ನಡೆದಿರ್ತಕ್ಕಂಥ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ DK Shivakumar ಅವರು, ಇವರ ನಾಯಕತ್ವ ಈ ರಾಜ್ಯಕ್ಕೆ ಅವಶ್ಯಕತೆ ಇದೆ ಅಂತ ಹೇಳಿ ಅವರು ನಮ್ಮ ಕೈ ಹಿಡ್ದಿದ್ದಾರೆ ಪ್ರಬಲವಾಗಿ.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಹ್ಮ್
ಖಂಡಿತ ನಾವು ಗೆದ್ದೇ ಗೆಲ್ತೀವಿ.
ಓಕೆ, ಫೈನಲ್ ಕ್ವಶನ್, 28ರಲ್ಲಿ ಎಷ್ಟು ಗೆಲ್ತೀರಿ?
ನೋಡಿ, ನನಗೆ ಈಗ 14 ಏನು ಮೊದಲನೇ ಹಂತದಲ್ಲಿ ಆಗಿದೆ. ಬಹುಶಃ ಅಲ್ಲಿ ಒಂದು ನಾವು ಒಂದು 9 ಸೀಟು ಗೆಲ್ತೀವಿ ಅಂತಕ್ಕಂಥ ವಿಶ್ವಾಸ.
ಓಕೆ.
ಅದ್ರ ಮೇಲೆ ಇನ್ನೂ ಗೆಲ್ಬೋದು, ಕೆಲವು ಭಾಳ ನೇರ ಹಣಾಹಣಿ ಇದೆ.
ಹ್ಮ್ ಹ್ಮ್
ಈ ಭಾಗದಲ್ಲಿ ಏನು 14 ನಡೀತಾ ಇದೆ, ನನಗೆ ಈ ಭಾಗದ ಪರಿಚಯ ಅಷ್ಟು ಇಲ್ಲ ನನಗೆ.
ಓಕೆ. ಹ್ಮ್ ಹ್ಮ್
ನಮ್ಮ ಸ್ನೇಹಿತರು ಅವರು ಇವ್ರನ್ನ ಕೇಳ್ತಾ ಇದ್ದೇನೆ.
ಓಕೆ.
ಒಂದು ಅಭಿಪ್ರಾಯ ಒಟ್ಟಾರೆ ಮೂಡಿದೆ ಏನಂದರೆ, 5 ವರ್ಷಗಳ ಹಿಂದೆ ಇದ್ದಂಥ ಗಾಳಿ, BJPಯ ಪರವಾಗಿ ಮೋದಿ ಪರವಾಗಿದ್ದಂಥ ಗಾಳಿ ಈಗ ಅದು ಕಾಣ್ತಾ ಇಲ್ಲ ಅಂತಕ್ಕಂಥದ್ದು ಎಲ್ಲರ ಅಭಿಪ್ರಾಯ.
ಹ್ಮ್ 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 ಹ್ಮ್
ಇವತ್ತು ಏನಾದರೂ ಗಾಳಿ ಅನ್ನೋದಿದ್ರೆ ಅದು ನಮ್ಮ ಗ್ಯಾರಂಟಿಗಳ ಗಾಳಿ.
ಓಕೆ.
ಆ ಗ್ಯಾರಂಟಿಗಳ ಗಾಳಿಯಲ್ಲಿ ಯಾರು ಈ ರಾಜ್ಯದ ಮಹಿಳೆಯರು ಅವರ ಒಂದು ಬದುಕಿನಲ್ಲಿ ಬದಲಾವಣೆ ತರಬೇಕು ಅಂತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳು ಶಿವಕುಮಾರ್ ಅವರು ಚೆಕ್ ರೂಪದಲ್ಲಿ ಸಹಿ ಮಾಡಿಕೊಟ್ಟಂಥ ಗ್ಯಾರಂಟಿಯನ್ನು ಅನುಷ್ಠಾನ ಮಾಡಿದ್ದೀವಿ.
ಹ್ಮ್ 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 ಓಕೆ. ಹ್ಮ್ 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 ಹ್ಮ್
ಎಲ್ಲೋ ಒಂದು ಕಡೆ ಇವತ್ತು ಈ ಒಂದು ಭೀಕರವಾದಂಥ ಬರಗಾಲಕ್ಕೆ ತುತ್ತಾದಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ನಮ್ಮ ನೆರವಿಗೆ ಬರದೇ ಇದ್ದಾಗಲೂ ಸಹ ರಾಜ್ಯ ಸರ್ಕಾರದ ಈ ಗ್ಯಾರಂಟಿಗಳು ಮತ್ತು ರೈತರಿಗೆ ಸುಮಾರು 900 ಕೋಟಿ 1000ದಿಂದ 2000 ರೂಪಾಯಿ ಗರಿಷ್ಠವರೆಗೂ ಏನು ಅವರ ಖಾತೆಗಳಿಗೆ ನೇರ ಕೊಟ್ಟಿದ್ದೀವಿ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಇವೆಲ್ಲ ಇವತ್ತು ಜನ ಕಾಂಗ್ರೆಸ್ ಮೇಲೆ ನಂಬಿಕೆ ಇಡ್ತಕ್ಕಂಥದ್ದಾಗಿದೆ.
ಓಕೆ.
ಅದರಿಂದ ಎಷ್ಟೇ ಅವರು ಪದೇ ಪದೇ ಮೋದಿ ಅವರು ಬಂದು ಕ್ಷುಲ್ಲಕ ವಿಚಾರಗಳನ್ನು ಹೇಳ್ತಕ್ಕಂಥದ್ದು, ನೇಹಾ ಪ್ರಕರಣವನ್ನು ಹೇಳ್ತಕ್ಕಂಥದ್ದು, ಒಂದು ಕಡೆ ನೇಹಾ ಪ್ರಕರಣದ ಬಗ್ಗೆ ದೊಡ್ಡದಾಗಿ ಮಾತಾಡ್ತಾರೆ, ಇನ್ನೊಂದು ಕಡೆ ಪ್ರಜ್ವಲ್ ವಿಚಾರದಲ್ಲಿ.
ಹ್ಮ್ ಹ್ಮ್ ನೇಹ ಪ್ರಕರಣ ಕ್ಷುಲ್ಲಕ ಅನ್ಸುತ್ತೆ ತಮಗೆ?
ಅಲ್ಲಲ್ಲ, ನಾನು ಹೇಳುವಂಥದ್ದು ಪ್ರಕರಣಗಳು ಭಾಳಷ್ಟಿದ್ದಾವೆ.
ಹಾ ಹಾ ಕರೆಕ್ಟ್.
ನೇಹಾ ಪ್ರಕರಣ ಇವತ್ತು ನಮಗೆ ವಸ್ತುಸ್ಥಿತಿ ಎಲ್ರಿಗೂ ಗೊತ್ತಿದೆ.
ಹ್ಮ್ ಹ್ಮ್
ಅದನ್ನು ಇವರು ಮುಂದೆ ಇಟ್ಕೊಂಡು
ಹ್ಮ್ ಹ್ಮ್
ಈಗ ಅವರು ಕಾಂಗ್ರೆಸ್ನ ಕಾರ್ಪೊರೇಟರ್,
ಓಕೆ.
ಅವರಿಗೆ ನಷ್ಟ ಆಗಿದೆ, ಅದರಲ್ಲಿ ಎರಡು ಮಾತಿಲ್ಲ. ತಕ್ಷಣ ಇವತ್ತು ಸರ್ಕಾರ ಅವರನ್ನು ಅರೆಸ್ಟ್ ಮಾಡ್ತಕ್ಕಂಥದ್ದು, ಇವತ್ತು ಜುಡಿಷಿಯಲ್ ಎನ್ಕ್ವೈರಿಗೆ ಆರ್ಡರ್ ಮಾಡಿದೆ.
ಹ್ಮ್ ಹ್ಮ್ ಕರೆಕ್ಟ್.
ಆದರೆ ಪದೇ ಪದೇ ಅದರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಒಂದು ಕಡೆ ಇದಕ್ಕಿಂತ ಬೇರೆ ಎಲ್ಲರೂ ತಲೆ ತಗ್ಸ್ತಕ್ಕಂಥ ಒಂದು ಪ್ರಕರಣ, ಪ್ರಜ್ವಲ್ ರೇವಣ್ಣವರ ಪ್ರಕರಣ.
ಹ್ಮ್ ಹ್ಮ್ ಓಕೆ.
ಅದ್ರ ಬಗ್ಗೆ ಎಷ್ಟು ಜನಕ್ಕೆ ಇವತ್ತು ಅನ್ಯಾಯ ಆಗಿದೆ, ಅದ್ರ ಬಗ್ಗೆ ಇವರು ಯಾವುದೇ ಒಂದು ಮಾತು ಮಾತಾಡೋದಿಲ್ಲ, ಮೌನ ವಹಿಸ್ತಾರೆ.
ಹ್ಮ್ ಹ್ಮ್ ಓಕೆ.
ಈಗ 6 ತಿಂಗಳಿಂದ ಅವರಿಗೆ ಈ ಪ್ರಕರಣದ ಬಗ್ಗೆ ಮಾಹಿತಿ ಇತ್ತು, ಅವರಲ್ಲೇ ಚರ್ಚೆಗಳಾಗಿದೆ, ಟಿಕೆಟ್ ಕೊಡಬೇಕಾ ಬೇಡ ಅಂತ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಇಷ್ಟಾಗಿಯೂ ಸಹ ಏನೂ ಗೊತ್ತಾಗದ ರೀತಿಯಲ್ಲಿ ನಡ್ಕೊಂಡ್ರು.
ಓಕೆ.
ಈಗ ಅದು ಬಯಲಿಗೆ ಬಂದ ಮೇಲೆ ಈಗ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇತ್ತು, ಅವರೇನು ಮಾಡಲಿಲ್ಲ ಅಂತಕ್ಕಂಥದ್ದು ಹೇಳ್ತದೆ.
ಹ್ಮ್ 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 ಹ್ಮ್
ನೇಹಾ ಪ್ರಕರಣದ ಇರ್ಬೋದು, ಈ ವಿಚಾರ ಇರ್ಬೋದು, ತಕ್ಷಣ ನಮ್ಮ ಸರ್ಕಾರ ಅದಕ್ಕೆ ಗಮನ ಕೊಟ್ಟಿದೆ.
ಓಕೆ.
ಆದ್ದರಿಂದ ನಾನು ಯಾಕೆ ಆ ಮಾತು ಹೇಳಿದೆ ಅಂದರೆ, ನೇಹಾ ಪ್ರಕರಣದ ಬಗ್ಗೆ ಎಲ್ಲರಿಗೂ ಸಹಾನುಭೂತಿ ಇದೆ.
ಹ್ಮ್ ಹ್ಮ್
ಆ ರೀತಿ ಒಂದು ಕ್ರಮ ತೆಗೆದುಕೊಂಡಿರ್ತಕ್ಕಂಥದ್ದು ಯಾರೇ ನಾಗರಿಕ ಸಮಾಜ ಒಪ್ಪೋದಿಲ್ಲ.
ಓಕೆ.
ಆ ವಿಚಾರನ ಪದೇ ಪದೇ ಅವರು ಕಾಂಗ್ರೆಸ್ ಪಕ್ಷದ ಒಬ್ಬ ಕಾರ್ಪೊರೇಟರ್, ಅಲ್ಲಿ ಹೋಗಿ ಇವರು ರಾಜಕಾರಣ ಮಾಡ್ತಕ್ಕಂಥದ್ದು ಆ ಅರ್ಥದಲ್ಲಿ ಹೇಳಿರ್ತಕ್ಕಂಥದ್ದು.
ಓಕೆ. ಓಕೆ.
ಆಯ್ತಲ್ಲ? ಅದರಿಂದ ಇವತ್ತು ಇವರು ಈ ರೀತಿಯಾಗಿ ಇವರ ನಡೆ ನೋಡಿದಾಗ ಎಲ್ಲೋ ಒಂದು ಕಡೆ ಇವರಿಗೆ ಹತಾಶೆ ಮೂಡಿದೆ.
ಓಕೆ.
ಮಹಿಳೆಯರ ಮಾಂಗಲ್ಯದ ಬಗ್ಗೆ ಮಾತಾಡ್ತಾರೆ, ಆಮೇಲೆ ರಿಸರ್ವೇಷನ್ ಬಗ್ಗೆ ಮಾತಾಡ್ತಾರೆ.
ಹ್ಮ್ ಹ್ಮ್
4% ರಿಸರ್ವೇಷನ್ನು ಅಲ್ಪಸಂಖ್ಯಾತರಿಗೆ ಕೊಟ್ಟಿರ್ತಕ್ಕಂಥದ್ದು ಯಾವ ಇಸ್ವಿಯಲ್ಲಿ?
ಓಕೆ.
94ನೇ ಇಸ್ವಿಯಲ್ಲಿ.
ಹ್ಮ್ ಹ್ಮ್
ಚಿನ್ನಪ್ಪ ರೆಡ್ಡಿ ಆಯೋಗ ಇವೆಲ್ಲ ಗೊಂದಲ ಆದಮೇಲೆ ಅವತ್ತು ಆಗಿರ್ತಕ್ಕಂಥದ್ದು ದೇವೇಗೌಡರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ.
ಹ್ಮ್ ಕರೆಕ್ಟ್, ಹೌದು. ಹ್ಮ್ ಹ್ಮ್
ಬಸವರಾಜ ಬೊಮ್ಮಾಯಿ ಅವರು 2023ರ ಚುನಾವಣೆ ಪೂರ್ವದಲ್ಲಿ ಅದನ್ನು ಹಿಂಪಡಿತಾರೆ, ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ.
ಹ್ಮ್ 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 ಹ್ಮ್
ತೊಂದರೆ ಆಗಿರ್ತಕ್ಕಂಥ ಮುಸಲ್ಮಾನ್ ಬಾಂಧವರು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ.
ಓಕೆ.
ಅಲ್ಲಿ ಏನು ಅಫಿಡವಿಟ್ ಕೊಟ್ಟಿದ್ದಾರೆ?
ಹ್ಮ್
ಸ್ಟೇಟಸ್ ಕೋ ಮೇಂಟೈನ್ ಮಾಡ್ತೀವಿ ಅಂತ ಅಫಿಡವಿಟ್ ಕೊಟ್ಟಿದ್ದಾರೆ. ಯಾರು?
ಹ್ಮ್ ಹ್ಮ್
BJP ಸರ್ಕಾರದ ಆಡಳಿತ ಇದ್ದಂಥ ಸಂದರ್ಭದಲ್ಲಿ, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ.
ಓಕೆ.
ಇದನ್ನು ಯಾವ ರೀತಿ ಕಿತ್ಬಿಟ್ಟು ಹಿಂದುಳಿದ ವರ್ಗದವರ ಮೀಸಲಾತಿ ಕಿತ್ಬಿಟ್ಟು ಮುಸಲ್ಮಾನರು ಕೊಡ್ತಾರೆ, ಮತ್ತೊಂದು ಕೊಡ್ತಾರೆ ಅಂತ ಮಾತಾಡೋದು ಈ ದೇಶದ ಪ್ರಧಾನಿಗೆ ಮಾತಾಡೋವಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದು ಯೋಚನೆ ಮಾಡಿ.
ಹ್ಮ್ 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 ಓಕೆ.
ಮಾಹಿತಿಯನ್ನು ತಿರ್ಸ್ತಕ್ಕಂಥದ್ದು,
ಹ್ಮ್ ಹ್ಮ್
30 ವರ್ಷಗಳಕ್ಕಿಂತ ಹೆಚ್ಚು ಸಮಯದಿಂದ ಇದ್ದಂಥ ಮೀಸಲಾತಿಯನ್ನು ತೆಗೆದು ಮತ್ತೆ ಅದನ್ನು ಮುಂದುವರಿಸ್ತೀವಿ ಅಂತ ಹೇಳಿಕೆ ಕೊಟ್ಟವರು ನೀವು.
ಹ್ಮ್ ಹ್ಮ್ ಹ್ಮ್
ಇವತ್ತು ಕಾಂಗ್ರೆಸ್ ಪಕ್ಷದ ಮೇಲೆ ಯಾಕೆ ಆಪಾದನೆ ಮಾಡ್ತೀರಾ?
ಹ್ಮ್ ಹ್ಮ್
ಇವತ್ತು ಹಿಂದುಳಿದ ವರ್ಗಗಳ ಬಗ್ಗೆ ಭಾಳಷ್ಟು ಕಾಳಜಿ ಇರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷಕ್ಕೆ.
ಓಕೆ.
ಅವರ ರಕ್ಷಣೆ ಮಾಡ್ತಕ್ಕಂಥದ್ದಕ್ಕೆ ಕಾಂಗ್ರೆಸ್ ಪಕ್ಷ ಬದ್ಧವಾಗಿದೆ.
ಹ್ಮ್ ಹ್ಮ್
ಅವರ ಹಿತವನ್ನು ಕಾಪಾಡಲಿಕ್ಕೆ ಕಾಂಗ್ರೆಸ್ ಪಕ್ಷ ಬದ್ಧವಾಗಿದೆ.
ಓಕೆ.
ಇಂಥ ಸಂದರ್ಭದಲ್ಲಿ ಒಬ್ಬ ಪ್ರಧಾನಮಂತ್ರಿಗಳು ಪದೇ ಪದೇ ಈ ದೇಶದ ಜನರನ್ನು ತಪ್ಪುದಾರಿಗೆಳಿತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಈಗಾಗಲೇ 10 ವರ್ಷದಿಂದ ಇದೇ ಮಾಡಿರುವಂಥದ್ದು.
ಓಕೆ.
ಅದರಿಂದ ಬಹುಶಃ ಇವತ್ತು ನಿರುದ್ಯೋಗಿ ಯುವಕರು, ರೈತರು, ವಿಶೇಷವಾಗಿ ಇವತ್ತು ಬಡವರ ಮೇಲೆ, ಮಹಿಳೆಯರ ಮೇಲೆ ಏನು ಇವತ್ತು ಹಣದುಬ್ಬರ, ಇವೆಲ್ಲ ಹೊರೆ ಇವತ್ತು ಯಾರೂ ಸುಮ್ಮನೆ ನೋಡ್ಕೊಂಡು ಕೂರೋದಿಲ್ಲ.
ಹ್ಮ್ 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 ಓಕೆ.
ಭಾವನಾತ್ಮಕ ವಿಚಾರದಲ್ಲಿ ಆ ಒಂದು ಕ್ಷಣದಲ್ಲಿ ಬಹುಶಃ ಕೆಲವು ಭಾವನೆಗಳ ವಿಚಾರದಲ್ಲಿ ಮನಸ್ಸಿಗೆ ಬರ್ಬೋದು.
ಹ್ಮ್ ಹ್ಮ್ ಹ್ಮ್
ಆದರೆ ಯಾರಿಗೂ ಬದುಕು ಕಟ್ಟಲಿಕ್ಕೆ, ಅವರಿಗೆ ಒಂದೆರಡು ಹೊತ್ತು ಊಟ ಸಿಗುವಂಥದ್ದಕ್ಕೆ ಮೋದಿಯವರ ಒಂದು ಕೊಡುಗೆ ಏನೂ ಇಲ್ಲ.
ಹ್ಮ್ ಓಕೆ.
ಅದರಿಂದ ಇವತ್ತು ಅದು ಇವತ್ತು ನೆನಪಾಗಿದೆ ಜನಗಳಿಗೆ.
ಹ್ಮ್ ಹ್ಮ್ ಹ್ಮ್
ಆ ವಿಚಾರದಲ್ಲಿ ಇವತ್ತು ಜನ ಒಂದು ಬದಲಾವಣೆಯನ್ನು ತರ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ.
Okay,
Thank you so much sir.
Okay,
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು MC Sudhakar ಅವರ ಮಾತುಗಳು. ಅದೇನಿದ್ರು ಕೂಡ ನೋಡಬೇಕು, 28 ಕ್ಷೇತ್ರಗಳ ಪೈಕಿ ಎಷ್ಟು ಕ್ಷೇತ್ರಗಳು ಕಾಂಗ್ರೆಸ್ ಪಾಲಾಗುತ್ತೆ ಮತ್ತೆ ಮೋದಿ ಅವರ ಗ್ಯಾರಂಟಿ ಹೇಗೆ ವರ್ಕೌಟ್ ಆಗುತ್ತೆ. ಇನ್ಫ್ಯಾಕ್ಟ್ ನೇಹಾ ಪ್ರಕರಣ ಏನಿದೆ ಅದು ಉತ್ತರ ಕರ್ನಾಟಕ ಭಾಗದಲ್ಲಿ ತುಂಬ ದೊಡ್ಡ ಪ್ರಮಾಣದಲ್ಲಿ ಇಂಪ್ಯಾಕ್ಟ್ ಬೀರಿದೆ, ಗ್ರೌಂಡ್ನಲ್ಲಿ ಅದು ಗೊತ್ತಾಗ್ತಾ ಇದೆ. ನೋಡಬೇಕು, ಚುನಾವಣೆಯಲ್ಲಿ ರಿಸಲ್ಟ್ನ ಬಂದ ನಂತರ ಎಲ್ಲವೂ ಕೂಡ ಸ್ಪಷ್ಟವಾಗಿ ಚಿತ್ರಣ ಗೊತ್ತಾಗಲಿದೆ. ನೋಡ್ತಾ ಇರಿ Hello Hindu. ನಾನು ಸೈಯದ್ ಹಿದಾಯತ್, ಸೈನಿಂಗ್ ಆಫ್ ಗೋಕಾಕ್ನಿಂದ ಕ್ಯಾಮ್ರಾ ಪರ್ಸನ್ ದಯಾನಂದ್ ಜೊತೆ.